ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸರ್ವಬಾಧಾ ವಿನಿರ್ಮುಕ್ತೋ ಧನಧಾನ್ಯ ಸಮನ್ವಿತಃ ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯಃ. ಆತ್ಮೀಯರೇ, ಮನುಷ್ಯನ ಜೀವನದಲ್ಲಿ ಹಲವು ಸಮಸ್ಯೆಗಳು. ಮನುಷ್ಯನು ಹುಟ್ಟಿದಾರಭ್ಯ ಮರಣ ಹೊಂದುವಲ್ಲಿಯವರೆಗೂ ಸಹಿತವಾಗಿ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಾನೆ. ಈ ಸಮಸ್ಯೆಗಳು ನಮ್ಮ ಜಾತಕಕ್ಕೆ ಅನುಗುಣವಾಗಿ ಬರುವಂತಹ ಸಮಸ್ಯೆಗಳೇ ಬೇರೆ, ಆನುವಂಶಿಕವಾಗಿ ಬರುವಂತಹ ಸಮಸ್ಯೆಗಳೇ ಬೇರೆ, ಅಥವಾ ನಾವಾಗಿ ಮಾಡಿಕೊಂಡಂತಹ ಸಮಸ್ಯೆಗಳೇ ಬೇರೆ. ಹೀಗಿರುವಾಗ ಆನುವಂಶಿಕವಾಗಿ ಬರುವಂತಹ ಸಮಸ್ಯೆ ಯಾವುದಾಗಿದ್ದರೆ, ಆನುವಂಶಿಕವಾಗಿ ಬರುವಂತಹದ್ದು ನಮಗೆ ವಿಶೇಷವಾಗಿ ಪಿತೃದೋಷ. ಅಬ್ಧದೀಕ್ಷಾದಿಲೋಪೇನ ಪ್ರೇತಾಃ ಯಾತಾಃ ಪಿಶಾಚತಾಂ ಸ್ವಜನಾನ್ ಬಾಧಮಾನಾಸ್ತೆ ಚರಂತೀತಿ ಖಲು ಸ್ಮೃತಿಃ. ಇದು ವಾಕ್ಯ. ಅಬ್ಧದೀಕ್ಷಾದಿಲೋಪೇನ, ಅಬ್ಧ ಅಂದರೆ ಸಂವತ್ಸರ ಅಂತ ಅರ್ಥ. ದೀಕ್ಷೆ, ಅಬ್ಧ ದೀಕ್ಷೆ ಅಂದರೆ ಸಾಂವತ್ಸರಿಕ ಶ್ರಾದ್ದಾದಿ ಲೋಪಗಳು. ಅಬ್ಧದೀಕ್ಷಾದಿ ಲೋಪೇನ ಪ್ರೇತಾಹ ಯಾತಾಹ ಪಿಶಾಚತಾಂ, ಪ್ರೇತತ್ವದಲ್ಲಿರ್ತಕ್ಕಂಥ ಎಲ್ಲವೂ ಸಹಿತವಾಗಿ ಪೈಶಾಚಿಕ ರೂಪವನ್ನು ತಾಳುವುದರ ಮೂಲಕವಾಗಿ ಸ್ವಜನಾನ ಬಾಧಮಾನಾಸ್ಥೆ, ತನ್ನವರು ಹೇಳುವವ್ರನ್ನೆಲ್ಲರನ್ನೂ ಸಹಿತವಾಗಿ ಬಾಧೆಗೆ ಬಾಧೆಗೆ ಒಳಪಡಿಸ್ತದೆಯಂತೆ. ಸ್ವಜನಾನ ಬಾಧಮಾನಾಸ್ತೆ ಚರಂತೀತಿ ಖಲು ಸ್ಮೃತಿ. ಇದು ಸ್ಮೃತಿ ವಾಕ್ಯವಾಗಿರ್ತಕ್ಕಂಥದ್ದು. ಇದು ಪ್ರತಿಯೊಬ್ಬನ ಜೀವನದಲ್ಲೂ ಇದ್ದೇ ಇರ್ತದೆ. ಇಲ್ಲಿ ಜಾತಿ ಮತ ಭೇದ ಯಾವುದೂ ಇಲ್ಲವೇ ಇಲ್ಲ. ಎಲ್ಲರೂ ಸಹಿತವಾಗಿ ಅನುಭವಿಸಬೇಕಾಗಿರ್ತಕ್ಕಂಥದ್ದು. ಅವರವರ ಜಾತಿಗೆ ಅನುಗುಣವಾಗಿ ಅವರವರು ಅನುಭವಿಸುವಂಥದ್ದು, ಅವರವರ ಪ್ರಾರಬ್ಧಕ್ಕೆ ಅನುಗುಣವಾಗಿ ಅವರವರು ಅನುಭವಿಸಬೇಕಾಗಿರ್ತಕ್ಕಂಥದ್ದು. ಹೀಗಿರುವಾಗ ನಮ್ಮ ಸಂಪ್ರದಾಯದಲ್ಲಿ, ಹಿಂದೂ ಸಂಪ್ರದಾಯದಲ್ಲಿ ವಿಶೇಷವಾಗಿ ಗತಿಸಿ ಹೋದಂತಹ ವ್ಯಕ್ತಿಗಳಿಗೆ ಶ್ರಾದ್ದಾದಿ ಕ್ರಿಯೆಗಳನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಎಲ್ಲಿಯವರೆಗೆ ನಾವು ನಮಗೆ ಎಲ್ಲಿಯವರೆಗೆ ಶಕ್ಯತೆ ಇದೆಯೋ, ನಾವು ಎಲ್ಲಿಯವರೆಗೆ ಸಾಧ್ಯ ಇದೆಯೋ ಅಲ್ಲಿಯವರೆಗೂ ಸಹಿತವಾಗಿ ಮಾಡಲೇಬೇಕಾಗಿರ್ತಕ್ಕಂಥದ್ದು ಶ್ರಾದ್ದವನ್ನು.
ಈ ಶ್ರಾದ್ದ ಪ್ರಕ್ರಿಯೆಯಲ್ಲಿ ಶ್ರದ್ಧೆಯಿಂದ ಮಾಡುವಂತಹ ಶ್ರಾದ್ದ ಏನಿದೆಯೋ ಅದು ಶೀಘ್ರವಾಗಿ ಫಲದಾಯಕವಾಗಿರ್ತಕ್ಕಂಥದ್ದು, ಶೀಘ್ರ ಫಲವನ್ನು ಕೊಡ್ತದೆ. ಹೀಗಿರುವಾಗ ಅದನ್ನು ನಾವು ಮಾಡಿದಾಗ ಪಿತೃದೇವತೆಗಳನ್ನು ಕುರಿತು ನಾವು ಅದಕ್ಕೆ ಹೋಮಾದಿಗಳನ್ನು ಮಾಡಿದಾಗ, ಅಗ್ನೌಕರಣ ಶ್ರಾದ್ದ ಹೇಳುವಂಥದ್ದು ಹೋಮ ಮೂಲಕವಾಗಿ, ಅಥವಾ ನಾವು ಶ್ರಾದ್ದ ಪ್ರಕ್ರಿಯೆಯನ್ನು ಮಾಡಿದಾಗ ಶ್ರಾದ್ದದ ಅಭಿಮಾನಿ ದೇವತೆಯಾಗಿರತಕ್ಕಂತಹ ಯಮಧರ್ಮರಾಯನು ಸುಪ್ರೀತನಾಗ್ತಾನೆ. ಅದರಿಂದ ನಮಗೆ ಶ್ರಾದ್ದ ಶ್ರಾದ್ದದಲ್ಲಿ ಯಾವುದೇ ರೀತಿಯಾದಂತಹ ಲೋಪದೋಷಗಳಿದ್ದರೂ ಸಹಿತವಾಗಿ ಪರಿಹಾರ ಮಾಡಿಕೊಳ್ಳುವಂಥ ಒಂದು ಶಕ್ತಿ. ಆದರೆ ಶ್ರಾದ್ದ ಲೋಪವನ್ನು ನಾವಾಗಿ ಮಾಡಬಾರ್ದು, ನಾವು ಶ್ರದ್ಧೆಯಿಂದ ಮಾಡಬೇಕಾಗಿರ್ತಕ್ಕಂಥದ್ದು. ಶ್ರದ್ಧೆಯಿಂದ ನಾವು ಒಂದು ತರ್ಪಣವನ್ನು ಕೊಟ್ಟುವೆ ಅಂತ ಆದರೂ ಸಹಿತವಾಗಿ ಆ ಶ್ರದ್ಧಾಂಕಾಮಸ್ಯ ಮಾತರಂ, ಮಾತ್ರ ಸ್ವರೂಪಿಣಿಯಾಗಿರ್ತಕ್ಕಂತಹ ಶ್ರದ್ಧಾದೇವಿ ನಮಗೆ ಅನುಗ್ರಹವನ್ನು ಮಾಡಿ ನಾವು ಕೊಟ್ಟಂತಹ ತರ್ಪಣ ತರ್ಪಣಾದಿಗಳನ್ನೆಲ್ಲವನ್ನು ಸಹಿತವಾಗಿ ಯಾರಲ್ಲಿಗೆ ತಲುಪಿಸಬೇಕೋ ಅದನ್ನೆಲ್ಲವನ್ನು ತಲುಪಿಸ್ತಾಳೆ. ಎಲ್ಲಿಗೆ ತಲುಪಬೇಕೋ ಅದು ಅಲ್ಲಿಗೆ ತಲುಪ್ತದೆ. ಆಗ ಪಿತೃದೇವತೆಗಳು ತೃಪ್ತರಾಗುವಂತಹ ಒಂದು ಸನ್ನಿವೇಶ ಇರತಕ್ಕಂತಹದ್ದು. ಇಲ್ಲಿ ತಂದೆಯಾಗಿರಲಿ, ತಾಯಿಯಾಗಿರಲಿ, ಅಥವಾ ಅಣ್ಣ ತಮ್ಮಂದಿರಾಗಿರಲಿ, ಅಕ್ಕ ತಂಗಿಯರಾಗಿರಲಿ, ಕುಟುಂಬದ ಇನ್ನಿತರೆ ಯಾವುದೇ ವ್ಯಕ್ತಿಯಾಗಿರಲಿ ಅಥವಾ ಗುರು ಆಗಿರಲಿ, ಯಾರೇ ಆಗಿದ್ದರೂ ಸಹಿತವಾಗಿ ಅವರಿಗೆ ಪಿಂಡದಾನಾದಿಗಳನ್ನು ಮಾಡುವುದರಿಂದ, ನಾರಾಯಣ ಬಲಿಯನ್ನು ಮಾಡುವುದರಿಂದ ಅವರಿಗಿರ್ತಕ್ಕಂತಹ ದೋಷಾದಿಗಳು, ಅವರಿಂದ ಬರತಕ್ಕಂತಹ ದೋಷಾದಿಗಳು ಯಾವುದೇ ಇದ್ದರೂ ಅದೆಲ್ಲ ಪರಿಹಾರವಾಗಿ ಸುಖ ಶಾಂತಿ ನೆಮ್ಮದಿಯನ್ನು ಕಾಣಲಿಕ್ಕೆ ಯೋಗ್ಯವಾಗಿರ್ತಕ್ಕಂತಹದ್ದು. ಇದಕ್ಕೆ ಅಬ್ಧದೀಕ್ಷೆ ಅಂತ ಹೆಸರು. ಈ ಅಬ್ಧದೀಕ್ಷೆಯನ್ನು ನಾವು ಕೈಗೊಂಡ ಕೈಗೊಂಡಂತಹ ಸಂದರ್ಭದಲ್ಲಿ ನಮಗೆ ಅಲ್ಲಿ ಬೇಕಾಗಿರ್ತಕ್ಕಂತಹದ್ದು ಮೂರು ಜನ ಬ್ರಾಹ್ಮಣರು ಬೇಕು. ಒಂದು ವಿಷ್ಣುವಿನ ಬಗ್ಗೆ ವಿಷ್ಣು ಶ್ರಾದ್ದ ಅಂತ, ಎರಡನೇದಾಗಿ ವಿಶ್ವೇ ದೇವತೆಗಳ ಬಗ್ಗಾಗಿ ಒಬ್ಬರು, ಕಡೆಗೆ ಪಿತೃದೇವತೆಗಳ ಬಗ್ಗಾಗಿ ಒಬ್ಬರು. ಹೀಗೆ ಮೂರು ಜನ ಬ್ರಾಹ್ಮಣರನ್ನಿಟ್ಟು ನಾವು ತರ್ಪಣಾದಿಗಳನ್ನು ಪಿಂಡದಾನಾದಿಗಳನ್ನು ಮಾಡಿದಾಗ ಆ ಪಿತೃದೇವತೆಗಳು ತೃಪ್ತರಾಗಿ ನಮಗಿರ್ತಕ್ಕಂಥ ಎಲ್ಲ ಸಂಕಷ್ಟವನ್ನು ಸಹಿತವಾಗಿ ಪರಿಹಾರ ಮಾಡಿ ನಮಗೆ ಆರೋಗ್ಯ ಭಾಗ್ಯವನ್ನು ಕೊಡ್ತಾರಂತೆ. ಅದನ್ನು ನಾವು ಮಾಡದೇ ಹೋದಲ್ಲಿ ಏನಾಗುತ್ತೆ? ನಾವು ಮಾಡಲೇಬೇಕಾಗಿರ್ತಕ್ಕಂಥ ಮಾಡದೇ ಹೋದಲ್ಲಿ ಏನಾಗುತ್ತೆ? ಆಗ ದೈಹಿಕವಾಗಿ ಶ್ರಮ ಉಂಟಾಗ್ತದೆ, ಮನೆಯವರಿಗೆ ಆಪತ್ತು ಬರ್ತದೆ, ಮಕ್ಕಳಿಗೆ ತೊಂದರೆಗಳು ಉಂಟಾಗ್ತದೆ, ಅಥವಾ ವಿಶೇಷವಾಗಿ ನಮ್ಮ ಜೀವನದಲ್ಲಿ ಸಾಕಷ್ಟು ತೊಂದರೆಯನ್ನು ಅನುಭವಿಸಬೇಕಾಗ್ತದೆ. ಆದ್ದರಿಂದ ಇದೆಲ್ಲವನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ನಾವು ಮಾಡಬೇಕಾಗಿರ್ತಕ್ಕಂತಹದ್ದು ಶ್ರಾದ್ದ ಪ್ರಕ್ರಿಯೆಯನ್ನು ಸರಿಯಾಗಿ ಮಾಡಿಕೊಳ್ಬೇಕು. ಇದು ಪಿತೃಪಕ್ಷದ ಸಂದರ್ಭ. ಈ ಸಂದರ್ಭದಲ್ಲೇ ನಾವು ಶ್ರಾದ್ದ ಪ್ರಕ್ರಿಯೆಯನ್ನು ಸರಿಯಾಗಿ ಮಾಡಿದಾಗ ಶ್ರದ್ಧಾ ದೇವತೆ, ಶ್ರಾದ್ದ ದೇವತೆಯಾಗಿರ್ತಕ್ಕಂತಹ ಯಮಧರ್ಮರಾಯನು ತೃಪ್ತನಾಗಿ ನಮಗೆ ಬಂದಿರತಕ್ಕಂತಹ ಅಥವಾ ಬರುವಂತಹ ಕಷ್ಟವನ್ನೆಲ್ಲವನ್ನು ದೂರ ಮಾಡಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಡುವಂತಹ ಒಂದು ಒಳ್ಳೆಯ ಅಭಿಪ್ರಾಯ ಇರತಕ್ಕಂತಹದ್ದು. ಅದನ್ನು ಮಾಡಿಕೊಳ್ಳಿ, ಅದರಿಂದ ಕ್ಷೇಮ ಉಂಟಾಗ್ತದೆ. ಪಿತೃಶ್ರಾದ್ದ ಪ್ರೇತಬಾಧಾ ನಿವೃತ್ತಿಗಾಗಿ ಮಾಡಿಕೊಳ್ಳುವುದರಿಂದ ಅದು ನಮಗೆ ಸಕಲ ಕ್ಷೇಮ, ಶುಭವಸ್ತು. ಇದೇನಾದರೂ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಜೊತೆಯಲ್ಲಿ ಕೆಳಭಾಗದಲ್ಲಿ ನನ್ನ ನಂಬರ್ ಬರ್ತಾ ಇದೆ, ಬೇಕಾದರೂ ಉಪಯೋಗಿಸ್ಕೊಳ್ಳಿ. ಶುಭವಾಗಲಿ, ಶುಭವಸ್ತು.